ಫೋಟೋ ತೆಗೆಸಿಕೊಳ್ಳುವ ನೆಪದಲ್ಲಿ ತನ್ನ ಪತಿಯನ್ನ ನದಿಗೆ ತಳ್ಳಿದ ಪತ್ನಿ. ನದಿಗೆ ಬಿದ್ದ ಮೇಲೆತ್ತುವಂತೆ ಅಂಗಲಾಚಿದ ಪತಿ, ಸ್ಥಳೀಯರ ಸಹಾಯದಿಂದ ನದಿಯಿಂದ ಜೀವಂತವಾಗಿ ಹೊರಬಂದ ಪತಿ. ಈ ಘಟನೆ ಎಲ್ಲಿ ನಡೆದಿರೋದು ಗೊತ್ತೇ? ರಾಯಚೂರು ಜಿಲ್ಲೆಯ ದುರ್ಗಾಪುರದಲ್ಲಿ. ನದಿಯಲ್ಲಿ ಬಿದ್ದ ಯುವಕ ಬಂಡೆ ಸಮೀಪ ನಿಂತುಕೊಂಡು ಸ್ಥಳೀಯರಿಗೆ ಅವಳನ್ನ ಹಿಡಿದುಕೊಳ್ಳಿ ಬ್ರೋ, ನನ್ನನ್ನು ಅವಳೇ ನೀರಿಗೆ ತಳ್ಳಿದ್ದು, ನನ್ನನ್ನು ಕಾಪಾಡಿ ಎಂದು ಬೇಡಿಕೊಳ್ಳುತ್ತಾನೆ. ಸ್ಥಳೀಯರು ಹಗ್ಗದ ಸಹಾಯದಿಂದ ನದಿಗೆ ಬಿದ್ದ ವ್ಯಕ್ತಿಯನ್ನ ಮೇಲೆತ್ತುತ್ತಾರೆ. ಮೇಲಕ್ಕೆ ಬಂದ ಪತಿ ನನ್ನ ಹೆಂಡತಿಯೇ ನನ್ನ ನದಿಗೆ ತಳ್ಳಿದ್ದು ಎಂದು ಹೇಳುತ್ತಾನೆ. ಈ ದೃಶ್ಯದಲ್ಲಿ ಏನು ಹೇಳಿದರೆ ಒಮ್ಮೆ ನೋಡೋಣ.
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಮ ಮಮ್ಮಿಗೆ ಹಚ್ಚತ್ತೆ ಫೋಟೋ ತೆಗಿತೀನಿ ಅಂದ್ರ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ಕಾಲಲ್ಲಿ ಫೋಟೋ ತಗೋತಾನ, ಸಗಣಿ ಕಾಲ್ ಜಾರ್ ಬಿದ್ದಾನ.
ಮತ್ತೆ ಯಾಕೆ ಏನ ಹಗ್ಗ ಹಾಕು ಬಾ, ಲಾಶನ ಹಗ್ಗ ಬರಮ್ಮ.
ಬಂತ್ರ
ಅದು ಏನಾಗಿಲ್ಲ, ಏನಾಗಿಲ್ಲ.
ಬಿಡೋಣ.
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಇಲ್ಲ, ಹೆಣ್ಮಕ್ಳ ವಿಷಯ ಅಂತ.
ಯಾರಿಗೆ ಫೋನ್ ಹಚ್ಚಿ ಏನೇನ್ ಹೇಳ?
ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋಹ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ? ನೀನ್ ಹೇಗಿರ್ದೆ?
ಅಕ್ಕೆ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಏ ಆ ಕಡೆ.
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ ತಗೊಂಡ್ ನೋಡ ಅಲ್ಲಿ ಅದ ಫೋಟೋ
ಅಯ್ಯ ಏ
ಅಲ್ಲ ನೀನು
ನೀನ್ ಬಿದ್ದು ನನ್ ಮೇಲೆ ಹಾಕ.
ಏನಾಗ್ಬೇಕು? ಆಗ.
ಏನ್ ವೈಫು ಎಲ್ಲರಿಗೆ.
ಜೀವನ್ ಜೊತೆ ಆಟ ಆಡ್ಬೇಡ.